ಆ ಶಿಕ್ಷಕ ತನ್ನ ಶಾಲೆಗೋಸ್ಕರ ತುಂಬ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅದರ ಅಭಿವೃದ್ಧಿಗಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಮನುಷ್ಯ. ಆತ ಹೆಚ್ಚಿನ ಕೊಠಡಿಗಳು ಬೇಕು ಅಂತ ಹೇಳಿ ಈ ಶಿಕ್ಷಣ ಇಲಾಖೆಯನ್ನು, ಸರ್ಕಾರವನ್ನು ಪದೇ ಪದೇ ಮನವಿ ಮಾಡಿದಾಗಲೂ ಸಹ ಇಲಾಖೆ ಸ್ಪಂದಿಸದೇ ಇರುವಾಗ ಆತ ಹತಾಶನಾಗಿ ಒಂದು ಪಾದಯಾತ್ರೆ ಮಾಡಿ ಪ್ರತಿಭಟನೆ ಮಾಡಿದ್ದಾನೆ. ಅದು ಇಲಾಖಾ ನಿಯಮಾನುಸಾರ ಅದನ್ನು ಸರಿಯಲ್ಲ ಅಂತ ಅನ್ನಿಸ್ಬೋದು. ಆದರೆ ಆತನ ಸಿಟ್ಟಿಗೆ ಒಂದು ತಾತ್ವಿಕ ನೆಲೆ ಇದೆ, ಸಾತ್ವಿಕ ನೆಲೆ ಇದೆ. ಅದು ಯಾರಿಗಾದರೂ ಆ ರೀತಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅನಿಸುತ್ತೆ. ಆತನು ಒಳ್ಳೆಯ ಉದ್ದೇಶ ಇಟ್ಕೊಂಡು ಆ ರೀತಿ ಮಾಡಿದ್ದಾನೆ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸಸ್ಪೆಂಡ್ ಮಾಡಿರೋದನ್ನು ನಾವೆಲ್ಲರೂ ಸಹ ನಾಗರಿಕ ನಾಗರಿಕರು, ಈ ನಾಡಿನ ಜನ ನಾವು ಖಂಡಿಸ್ತೇವೆ.